ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು ವಾರ ಅಥವಾ 15 ದಿನಕ್ಕಾಗೋ ಸಾಂಬಾರು ಪುಡಿ ಮಾಡೋಣ ಅಂತ ನೋಡಿ ಇಲ್ಲಿ ಗುಂಟೂರು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಸೇರಿ ಒಂದು 200 ಗ್ರಾಮಷ್ಟು ತೊಗೊಂಡಿದ್ದೀನಿ ಮೆಣಸಿನ್ಕಾಯಿನ. ಅದ್ರ ಜೊತೆಗೆ ಒಂದು ಸಣ್ಣ ಒಂದು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಒಂದೊಂದು ಟೇಬಲ್ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಧನಿಯಾ ಒಂದು ಬಟ್ಲಷ್ಟು ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಬಟ್ಲಲ್ಲಿ ಜೀರಿಗೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಗಸಗಸೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಅಕ್ಕಿ ಇಟ್ಕೊಂಡಿದ್ದೀನಿ ಒಂದು ಚಿಕ್ಕ ಸ್ಪೂನಲ್ಲಿ. ಹಾಗೆ ಒಂದು ಟೇಬಲ್ ಸ್ಪೂನು ಕಡಲೆ ಬೀಜ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಇದನ್ನು ಇಟ್ಕೊಂಡಿದ್ದೀನಿ, ಅದು ಅರ್ಶಿನದ ಕೊಂಬು. ಇದನ್ನೆಲ್ಲ ಇಟ್ಕೊಂಡು ನೋಡಿ ಇಲ್ಲಿ ಮೆಣಸಿನಕಾಳು ಸ್ವಲ್ಪ ಒಂದು ಸ್ಪೂನು, ಒಂದು ಸ್ಪೂನ್ ಮೆಂತ್ಯ, ಹಾಗೆ ಒಂದು ಸ್ಪೂನು ಸಾಸಿವೆ. ಎಲ್ಲ ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಇಟ್ಕೊಂಡಿದ್ದೀನಿ ಮೆಂತ್ಯ, ಸಾಸಿವೆ, ಮೆಣಸುಕಾಳು. ಒಂದಿಡಿ ಹಸಿ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಈ ಥರ ಸಾಂಬಾರು ಪುಡಿ ಮಾಡಿ ನೋಡಿ ನೀವು. ನಾನೆಲ್ಲ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೋತೀನಿ, ಮಿಲ್ಲಿಗೆ ತೊಗೊಂಡೋಗಲ್ಲ. ನೋಡಿ ಇವಾಗ ಬನ್ನಿ, ಫಸ್ಟಿಗೆ ಮೆಣಸಿನ್ಕಾಯಿ ಹುರ್ಕೊಂಬಿಡೋಣ. ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನಷ್ಟು, ಘಾಟ ಆಗುತ್ತೆ ಅಂತ ಎಣ್ಣೆ ಹಾಕಿದ್ದೀನಿ ಮೆಣಸಿನ್ಕಾಯಿಗೆ. ನೋಡಿ ಈಗ ಗುಂಟೂರು ಹುರ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಲೈಟಾಗಿ ಗರ್ಗರಿ ಆಗೋ ಹುರ್ಕೊಳ್ಳಿ, ಸೀಸ್ಬೇಡಿ, ರುಚಿ ಚೆನ್ನಾಗಿರಲ್ಲ ಸಾಂಬಾರು ಪುಡಿದು. ಹಾಗಾಗಿ ಸೀಸ್ದಿರ ಗರಿ ಗರಿಯಾಗಿ ನಿಧಾನವಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಬರೋಣ ಬನ್ನಿ ಎಲ್ಲನೂ. ನೋಡಿ ಇವಾಗೆಲ್ಲ ಮೆಣಸಿನ್ಕಾಯಿ ಇನ್ನೇನು ಗುಂಟೂರು ಮೆಣಸಿನ್ಕಾಯಿ ಇನ್ನೇನು ಹಾಕ್ತಾ ಬಂತು, ಗರಿಗರಿಯಾಗಿದೆ. ನೋಡಿ ಇವಾಗೆಲ್ಲ ತೆಗೆದು ಒಂದು ಸೈಡ್ಗಿಟ್ಟು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಘಾಟಾಗುತ್ತೆ ಅಂತ ಎಣ್ಣೆ ಹಾಕಿದ್ದೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಆಯಿತು, ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ತೀನಿ. ಈಗ ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಜೊತೆಗೆ ಹಾಗೆ ಎಲ್ಲ ಒಂದೊಂದು ಸ್ಪೂನ್ ಇಟ್ಕೊಂಡಿದ್ದೀವಲ್ಲ ಎಲ್ಲ ಹಾಕೋಣ. ಕಡಲೆಬೇಳೆ ಆದ ನಂತರ ನಾನಿವಾಗ ಇದನ್ನು ಹಾಕ್ಕೋತೀನಿ ಹೆಸರುಬೇಳೆ. ಹೆಸರುಬೇಳೆ ಆದ ನಂತರ ತೊಗರಿಬೇಳೆ, ತೊಗರಿಬೇಳೆ ಹೆಸರುಬೇಳೆ ಹಾಕಿದ ನಂತರ ಉದ್ದಿನಬೇಳೆ ಕೂಡ ಹಾಕ್ಕೊಂಬಿಟ್ಟೆ. ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ಳಿ, ಬೇಯಿಸಬೇಡಿ ಇದನ್ನು ಕೂಡ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಎಲ್ಲ ಹುರ್ಕೊಳ್ಳೋಣ. ಎಲ್ಲ ಹುರ್ಕೊಂಡ ನಂತರ ಇದಕ್ಕೇನು ಎಣ್ಣೆ ಹಾಕಿಲ್ಲ, ಅಕ್ಕಿ ಕೂಡ ಹಾಕ್ಕೊಂಬಿಡ್ತೀನಿ. ಒಂದು ಸ್ಪೂನ್ ಅಕ್ಕಿ ಇಟ್ಕೊಂಡಿದ್ನಲ್ಲ ಅದನ್ನೂ. ಸಾಂಬಾರು ಪುಡಿ ಗಟ್ಟಿ ಬರೋಕ್ಕೋಸ್ಕರ ಅಕ್ಕಿ ಹಾಕಿರೋದು, ನೀವು ಅಕ್ಕಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ ಇವಾಗೆಲ್ಲ ಆಗಿದೆ ಆಲ್ಮೋಸ್ಟು. ಇದನ್ನು ತೆಗೆದು ನಾನು ಮೆಣಸಿನ್ಕಾಯಿ ಜೊತೆ ಹಾಕಲ್ಲ, ಇದನ್ನು ಸಪ್ರೇಟಾಗಿ ಇಟ್ಕೋತೀನಿ. ಕಡಲೆ ಬೀಜನೂ ಕೂಡ ಹಾಕ್ಕೊಳ್ಳಿ, ಅದನ್ನು ತೆಗೆದಾಯ್ತು. ಕಡಲೆ ಬೀಜ ಹಾಕ್ಕೊಂಡು ಕಡಲೆ ಬೀಜ ಹುರ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಕಡಲೆ ಬೀಜ ಸಾಕು. ನಾನು ಮಾಡೋದೊಂದು ವಾರ ಅಥವಾ 15 ದಿನಕ್ಕೋಸ್ಕರ ಅಷ್ಟೇ, ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಕ್ವಾಂಟಿಟಿ ನೀವು ಜಾಸ್ತಿ ಬೇಕಂದರೆ ಎಲ್ಲ ಜಾಸ್ತಿ ಜಾಸ್ತಿ ಮಾಡ್ಕೋಬೋದು. ಈಗೇನು ಇಟ್ಕೊಂಡಿದ್ನಲ್ಲ ಒಂದು ಬಟ್ಲು ಜೀರಿಗೆ, ಅದನ್ನು ಹಾಕಿ ಘಮ ಬರೋವರೆಗೂ ಜೀರಿಗೆನ ಹುರ್ಕೊಳ್ಳೋಣ.
ಜೀರಿಗೆ ಸ್ಮೆಲ್ಲೇ ಗಮ್ಮಂತ ಇರುತ್ತೆ ನೋಡಿ. ಇವಾಗ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿದ ನಂತರ ಕಾಳುಮೆಣ್ಸು ಹಾಕಿದೆ. ಕಾಳುಮೆಣ್ಸು ಹಾಕಿದ ನಂತರ ನಾವು ಇನ್ನೂ ಇಟ್ಕೊಂಡಿದ್ವಲ್ಲ ಮೆಂತ್ಯ, ಅದನ್ನು ಕೂಡ ಹಾಕ್ಬಿಟ್ಟೆ. ಎಲ್ಲ ಒಟ್ಟಿಗೆ ಹುರ್ಕೋತಾ ಇದ್ದೀನಿ. ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹುರ್ಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡುವಾಗ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಎಲ್ಲ ಚೆನ್ನಾಗಿ ಅವು ಫ್ರೈ ಆಗಬೇಕು, ಹಾಗಾಗಿ ಸಪ್ರೇಟಾಗಿ ಹುರ್ಕೋಬೇಕು ಜಾಸ್ತಿ ಹಾಕಿದಾಗ. ಈಗ ಕಮ್ಮಿ ಕ್ವಾಂಟಿಟಿ ಇರೋದ್ರಿಂದ ಎಲ್ಲ ನಾನು ಒಟ್ಟಿಗೆ ಹುರ್ಕೊಂಡೆ, ಅದನ್ನು ತೆಗೆದೆ. ಈಗ ಧನಿಯಾ ಕಾಳು ಒಂದು ಬಟ್ಲು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿ ಎಲ್ಲ ಡ್ರೈ ರೋಸ್ಟ್, ಮೆಣಸಿನ್ಕಾಯಿ ಒಂದೇ ಎಣ್ಣೆ ಹಾಕಿ ಹುರ್ಕೊಳ್ಳೋದು, ಮಿಕ್ಕಿದ್ದೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಧನಿಯಾ ಕೂಡ ಆಯಿತು. ಅದನ್ನು ಎತ್ತಿ ನಾವೇನೆಲ್ಲ ಬೇಳೆ ಎಲ್ಲ ಹುರ್ಕೊಂಡಿದ್ವಲ್ಲ ಅದಕ್ಕೆ ಶಿಫ್ಟ್ ಮಾಡ್ಕೊಂಬಿಡೋಣ. ಮತ್ತು ಧನಿಯನೂ ಆಯ್ತು, ಇನ್ನೇನು ಅದನ್ನು ತೆಕ್ಕೊಂಬಿಡ್ತೀನಿ. ಅದು ತೆಗೆದ ನಂತರ ಚಕ್ಕೆ, ಲವಂಗ, ಏಲಕ್ಕಿ, ಅರ್ಶಿನದ ಕೊಂಬು ಇಟ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಹಾಕ್ಬಿಡ್ತೀನಿ ಧನಿಯಾಗೇನೆ. ಏಕೆಂದರೆ ಸೀಬಾರ್ದಲ್ವ ಅರ್ಶಿನ ಎಲ್ಲ, ಹಾಗಾಗಿ ಅದಕ್ಕೆ ಹಾಕಿ ಸ್ವಲ್ಪ ಆ ಬೆಚ್ಚಗಿರುತ್ತಲ್ಲ ಧನಿಯಾ, ಅದರಲ್ಲೇ ಅದು ಇದಾಗುತ್ತೆ. ಗಸಗಸೆ ಕೂಡ ಅದಕ್ಕೆ ಹಾಕ್ತೀನಿ. ಗಸಗಸೆ ಸ್ವಲ್ಪ ಇರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೋತಾ ಇದ್ದೀನಿ ನಾನು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಹೇಳಿದ್ನಲ್ಲ ಆವಾಗಲೇ ಸಪ್ರೇಟ್ ಹುರ್ಕೋಬೋದು. ಈಗೆಲ್ಲ ತೆಗೆದೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಕೂಡ ಗರಿ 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 ಆಗಬೇಕು, ಅದಕ್ಕೂ ಎಣ್ಣೆ ಹಾಕಬೇಡಿ, ಹಾಗೆ ಡ್ರೈ ರೋಸ್ಟ್ ಮಾಡಿ. ಈ ಬಾಣಲಿ ಬಿಸಿಗೆ ಅದು ಗರಿಗರಿ ಆಗಿಬಿಡುತ್ತೆ ನೋಡಿ. ಕರ್ಬೇವಿನ ಸೊಪ್ಪು ಇನ್ನೇನು ಹಾಕ್ತಾ ಬಂತು, ಗರಿ ಗರಿಯಾಗಿ ಆಗುತ್ತೆ ಕರ್ಬೇವಿನ ಸೊಪ್ಪು. ದಿಢೀರಂತ ಬೇಕಂದರೆ ಸಾಂಬಾರು ಪುಡಿ ಮನೆಯಲ್ಲಿ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು ನೋಡಿ. ಇವಾಗ ಎಲ್ಲ ಹುರಿದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸಪ್ರೇಟು, ಈ ಬೇಳೆಗಳು ಎಲ್ಲ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ತಣ್ಣಗಾಗಲಿ. ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಬರೋಣ. ಫಸ್ಟಿಗೆ ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ ಮಿಕ್ಸಿ ಜಾರ್ಗೆ. ನೋಡಿ, ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ ಹಾಕ್ಕೊಂಬರೋಣ. ಮೆಣಸಿನ್ಕಾಯಿ ಬೇಗ ನುಣ್ಣಗಾಗಲ್ಲ, ಹಾಗಾಗಿ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಬಿಡೋಣ. ಮೆಣಸಿನ್ಕಾಯಿ ಹಾಕಿದ ನಂತರ ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಬಂದಿದ್ದೀನಿ, ಇಷ್ಟ ಆಗಿದೆ. ಈಗ ಏನು ತೊಗೊಂಡಿದ್ವಲ್ಲ, ಹುರಿದಿದ್ವಲ್ಲ ಬೇಳೆ ಕಾಳುಗಳು, ಅದನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈಗ ಮಾಡ್ಕೊಂಬಂದಿದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ಬಿಡಿ. ಮಿಕ್ಕಿರೋ ಇದನ್ನೆಲ್ಲ ಹಾಕಿ ನೀವು ಪೌಡ್ರ್ ಮಾಡ್ಕೊಂಬನ್ನಿ. ಮಿಕ್ಕಿರೋದನ್ನೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಬಂದು ಸ್ವಲ್ಪ ಹಿಂಗು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ, ನೀಟಾಗಿ ಮಿಕ್ಸ್ ಮಾಡಿ, ಇನ್ನೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸು ಆಗೋ ಹಾಗೆ ಮಿಕ್ಸಿನಲ್ಲಿ ಮಿಕ್ಸ್ ಮಾಡ್ಕೊಂಬಂದ್ಬಿಡಿ ಚೆನ್ನಾಗಿ. ಚೆನ್ನಾಗಿತ್ತು ಸಾಂಬಾರು ಪೌಡ್ರು. ಇಮಿಡಿಯೇಟ್ ಬೇಕಂದರೆ ಸ್ವಲ್ಪ ಎಲ್ಲ ಹುರಿದು ಮಾಡ್ಕೋಬೋದು. ನೋಡಿ, ಮತ್ತೆ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಎಲ್ಲ ಪೂರ್ತಿ ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕಲ್ಲ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ನೋಡಿ, ಎಲ್ಲ ಮಾಡ್ಕೊಂಬಂದೆ. ಈಗ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಬ್ಯಾಚ್ ಮಾಡ್ಕೊಂಬರ್ತೀನಿ. ಎರಡು ಬ್ಯಾಚಲ್ಲಿ ಮಾಡ್ಕೊತಾ ಇದ್ದೀನಿ ನಾನು.
ನೋಡಿ, ಇದನ್ನು ಹಾಕ್ಕೊಂಡು ಎಲ್ಲ ಮಾಡಿ ನೋಡಿ, ಇಷ್ಟ ಆಗಿದೆ. ಒಂದು 15 ದಿನಕ್ಕಂತೂ ನನಗಾಗುತ್ತೆ. ಗಮ್ಮಂತ ಇದೆ ಸಾಂಬಾರು ಪುಡಿ. ಬನ್ನಿ ಫ್ರೆಂಡ್, ಇವಾಗ ನಾವು ಇದೇ ಸಾಂಬಾರು ಪುಡಿ ಉಪಯೋಗಿಸ್ಕೊಂಡು ಅವರೆಕಾಳು ಸಾಂಬಾರು ಮಾಡೋಣ. ನೋಡಿ ಇಷ್ಟೇ ಆಗಿದೆ. ಇದು ತಣ್ಣಗಾದ ಮೇಲೆ ನಾವು ಒಂದು ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ. ಬಿಸಿನಲ್ಲಿ ಎತ್ತಿಡಬೇಡಿ, ಫುಲ್ ತಣ್ಣಗಾಗಲಿ, ಆಗ ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೋಬೋದು. ಬನ್ನಿ ಫ್ರೆಂಡ್, ಈಗ ನಾನು ಇದೇ ಸಾಂಬಾರು ಪುಡಿ ಯೂಸ್ ಮಾಡ್ಕೊಂಡು ಅವರೆಕಾಳು ಸಾಂಬಾರು ಮಾಡ್ತೀನಿ. ಅವರೆಕಾಳೆಲ್ಲ ಬೇಯಿಸಿಟ್ಟಿದ್ದೆ ನೋಡಿ. ಇವಾಗ ಅವರೆಕಾಳು, ಟೊಮೊಟೊ ಹಾಗೆ ತೆಂಗಿನಕಾಯಿ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ನಾನು ಮಾಡಿರೋ ಈರುಳ್ಳಿ ಒಂದು ಅರ್ಧ, ಆಮೇಲೆ ತೆಂಗಿನಕಾಯಿ, ಒಂದು ಸ್ವಲ್ಪ ಅವರೆಕಾಳು, ಟೊಮೊಟೊ, ಹಾಗೆ ಸಾಂಬಾರು ಪುಡಿ ನೋಡಿ ಎಲ್ಲ ಹಾಕಿದ್ದೀನಿ. ಈಗ ಸಾಂಬಾರು ಪುಡಿ ಈ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೋತೀನಿ. ಯಾಕೆ ಅಂದರೆ ಇನ್ನೂ ಇವತ್ತು ಮಾಡಿರೋದಲ್ವ, ಖಾರ ಎಲ್ಲ ಹೇಗಿದೆ ಅಂತ ನೋಡ್ಕೋಬೇಕು. ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಂಡು ಮಾಡ್ಕೊಂಡು ನೋಡ್ತೀನಿ. ಬನ್ನಿ, ಇದನ್ನು ರುಬ್ಕೊಂಬರೋಣ ಈಗ ನಾವು. ಅಷ್ಟರಲ್ಲಿ ಇದೆಲ್ಲ ತಣ್ಣಗಾಗುತ್ತೆ, ಆಮೇಲೆ ಎತ್ತಿಟ್ಕೊಳ್ಳೋಣ. ನೋಡಿ, ರುಬ್ಬಿದ್ದಾಯಿತು. ಈಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಇಲ್ಲಿ ಬೇಯಿಸಿಟ್ಕೊಂಡಿರೋ ಕಾಳು, ಕೋಸು ಹಾಕಿದ್ದೀನಿ ಸ್ವಲ್ಪ, ಗೆಡ್ಡೆಕೋಸು, ಒಂದು ಬದನೆಕಾಯಿ, ಆಲೂಗಡ್ಡೆ, ಒಂದು ಅರ್ಧ ಗೆಡ್ಡೆಕೋಸು, ಒಂದು ಸ್ವಲ್ಪ ಕೋಸು, ಆಲೂಗಡ್ಡೆ, ಬದನೆಕಾಯಿ. ರುಚಿ ಚೆನ್ನಾಗಿರುತ್ತೆ ಅಂತ ಹಾಕಿದೆ, ಆದರೆ ತುಂಬ ಭಾಳನೇ ಚೆನ್ನಾಗಿತ್ತು ರುಚಿ, ಏನು ಹಾಳಾಗಿರಲಿಲ್ಲ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕಿದೆ. ಸಾಸಿವೆ ಚಟಪಟ ಅಂದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ, ರುಬ್ಬಿರೋ ಅಂಥ ಮಸಾಲೆ ಹಾಕಿ ಅದು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆದ ನಂತರ ನಾನು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ನೀರು ಹಾಕಿದೆ. ನೀರು ಹಾಕಿದ ನಂತರ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಕುದೀತಾ ಇದೆ ಆಲ್ರೆಡಿ ಖಾರ. ನೋಡಿ, ಕುದ್ದಾಯ್ತು. ಇವಾಗ ನಾವು ರುಬ್ಬಿಟ್ಕೊಂಡು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಡೋಣ ಇದಕ್ಕೆ. ಎಲ್ಲ ಹಾಕಿದ ನಂತರ ನಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿ ಕುದಿಸಿದ್ರೆ ನಮ್ಮ ಅವರೆಕಾಳು ಹುಳಿ ರೆಡಿಯಾಗುತ್ತೆ. ಚೆನ್ನಾಗಿತ್ತು ಸಾಂಬಾರು ಪೌಡ್ರು ಚೆನ್ನಾಗಾಗಿತ್ತು. ಸಾಂಬಾರು ಕೂಡ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿ. ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.